ವಿವಾಹದ ಸಮಯದಲ್ಲಿ ಮಂಗಳ ಅಥವಾ ಕುಜದೋಷವನ್ನು ಏಕೆ ನೋಡುತ್ತಾರೆ? ಮನೆಯಲ್ಲಿ ಜಗಳ ಅಥವಾ ಅಶಾಂತಿ ಸೃಷ್ಟಿಯಾಗಿದ್ದರೆ ಏನು ಮಾಡಬೇಕು? ಎಂತಹ ವ್ಯಕ್ತಿಗಳಲ್ಲಿ ಹಠಮಾರಿ ಸ್ವಭಾವ ಹೆಚ್ಚಾಗಿರುತ್ತದೆ? ಮಂಗಳ ದೋಷ ಪರಿಹಾರಕ್ಕೆ ಏನು ಮಾಡಬೇಕು? ಮಂಗಳ ಅಥವಾ ಕುಜನಿಗೆ ಸಂಬಂಧಿಸಿದ ಪುರಾತನ ದೇವಾಲಯಗಳು ಎಲ್ಲಿವೆ? ವೈದೀಶ್ವರನ್ ದೇವಾಲಯದ ರಹಸ್ಯವೇನು? ಬನ್ನಿ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಕುಜನ ಸ್ಥಾನವನ್ನು ಸಾಮಾನ್ಯವಾಗಿ ವಿವಾಹದ ಸಮಯದಲ್ಲಿ ವಧುವರರ ದಾಂಪತ್ಯ ಹೊಂದಾಣಿಕೆಗೆ ನೋಡಲಾಗುತ್ತದೆ. ದಾಂಪತ್ಯದಲ್ಲಿ ಕಲಹ ಸಾಮಾನ್ಯ. ಆದರೆ ಕೆಲವೊಮ್ಮೆ ಕೆಲವೊಬ್ಬರ ಜೀವನದಲ್ಲಿ ಸಂಸಾರದ ಸಮಸ್ಯೆಯನ್ನು ಜನಸಾಮಾನ್ಯರೆಲ್ಲ ನೋಡುವ ಹಾಗೆ ದೊಡ್ಡ ರಂಪಾಟವಾಗಬಹುದು ಅಥವಾ ಈ ರಂಪಾಟವು ಪ್ರತಿದಿನವೂ ನಡೆಯುತ್ತಿರಬಹುದು. ಇದರಿಂದ ಮನೆಯಲ್ಲಿ ಅಶಾಂತಿಯು ಸೃಷ್ಟಿಯಾಗಬಹುದು ಹಾಗೂ ಕ್ಷುಲ್ಲಕ ಕಾರಣಗಳಿಗೆ ವಿಚ್ಛೇದನೆಗೆ ಪ್ರೇರಣೆಯಾಗಬಹುದು ಅಥವಾ ದಾಂಪತ್ಯದ ಆರಂಭದಿಂದಲೂ ಹೊಂದಾಣಿಕೆ ಇಲ್ಲದಿರಬಹುದು ಹಾಗೂ ಮಾಧ್ಯಮಗಳ ಮುಂದೆ ದಂಪತಿಗಳು ಜಗಳವಾಡಬಹುದು. ವಿವಾಹ ನಿಶ್ಚಯವಾದಾಗ ಅಥವಾ ವಿವಾಹದ ಆರಂಭದಲ್ಲಿ ಪತಿ ಅಥವಾ ಪತ್ನಿ ಮರಣಕ್ಕೂ ಕೂಡ ಈಡಾಗಬಹುದು. ಭೂಮಿಯ ಮೇಲೆ ಸ್ಥಾಪಿತವಾದ ಸ್ಥಿರಾಸ್ತಿಗಳು ಅಥವಾ ಮನೆ, ಭೂಮಿ, ಬೆಳೆ ಹೀಗೆ ಎಲ್ಲವನ್ನೂ ಕಳೆದುಕೊಳ್ಳುವ ಅಥವಾ ನ್ಯಾಯಾಲಯದ ಮೂಲಕ ಹೋರಾಡುವ ಪರಿಸ್ಥಿತಿ ಉಂಟಾಗಬಹುದು. ಇದ್ದಕ್ಕಿದ್ದ ಹಾಗೆ ಅಗ್ನಿ ಅವಘಡಗಳು, ಕಾಡ್ಗಿಚ್ಚು ಹಾಗೂ ಬೆಂಕಿಯಂತಹ ಅಪಘಾತಗಳು ಸಂಭವಿಸಬಹುದು. ಇದ್ದಕ್ಕಿದ್ದ ಹಾಗೆ ಜನಸಾಮಾನ್ಯರಲ್ಲಿ ದಂಗೆ ಶುರುವಾಗುವುದು ಅಥವಾ ಸೇನೆಯಲ್ಲಿ ಯುದ್ಧ ಪ್ರಾರಂಭವಾಗುವುದು ಅಥವಾ ಪ್ರತಿಭಟನೆಯಂತಹ ಸಮಸ್ಯೆಗಳು ಉಂಟಾಗಬಹುದು. ಇವೆಲ್ಲ ಕುಜನು ನೀಚ ಸ್ಥಾನದಲ್ಲಿದ್ದಾಗ ಅಥವಾ ದುಸ್ಥಾನವನ್ನು ನೋಡಿದರೆ ಮಂಗಳನು ಅಮಂಗಳವನ್ನು ಉಂಟು ಮಾಡಬಹುದು. ಇನ್ನು ಮಂಗಳ ಅಥವಾ ಕುಜಗ್ರಹವು ಜನ್ಮಕುಂಡಲಿಯಲ್ಲಿ ಒಳ್ಳೆಯ ಭಾವದಲ್ಲಿದ್ದರೆ ಆ ವ್ಯಕ್ತಿ ಅಥವಾ ಸ್ತ್ರೀ ಭೂಮಿಗೆ ಸಂಬಂಧಿಸಿದ ಅಥವಾ civil engineer, real estate broker, ಸೇನಾ ಯೋಧರು, ಅಗ್ನಿಶಾಮಕ ದಳ ಹೀಗೆ ಇನ್ನು ಹಲವು ಕ್ಷೇತ್ರಗಳಲ್ಲಿ ಸೇವೆಯನ್ನು ನೀಡುತ್ತಿರಬಹುದು. ಇನ್ನು ಜನ್ಮಕುಂಡಲಿಯಲ್ಲಿ ಕುಜದೋಷ ಅಥವಾ ಮಂಗಳದೋಷ ಇಲ್ಲದಿದ್ದರೆ ಹಾಗೂ ಕುಜನು ಒಳ್ಳೆಯ ಸ್ಥಾನವನ್ನು ಅಲಂಕರಿಸಿದ್ದರೆ ಸುಖ ದಾಂಪತ್ಯ, ಅನಾರೋಗ್ಯದಿಂದ ಮುಕ್ತಿ, ದೈಹಿಕವಾಗಿ ಬಲಶಾಲಿ ಅಥವಾ ಪರಾಕ್ರಮಿ, ಜಮೀನುದಾರ ಅಥವಾ ಭೂಮಿಗೆ ಒಡೆಯ, ಸ್ವಂತ ಮನೆ ಹಾಗೂ ಸಮೃದ್ಧ ಬೆಳೆ, ಸೈನ್ಯ ಅಥವಾ ಸೇನೆಗೆ ಜಯ ಹಾಗೂ ಋಣಮುಕ್ತ ಜೀವನ ಹೀಗೆ ಇನ್ನು ಹಲವು ಶುಭ ಫಲಗಳನ್ನು ನಿರೀಕ್ಷಿಸಬಹುದು. ಹಾಗೂ ಕುಜನು ಉಚ್ಚ ಸ್ಥಾನದಲ್ಲಿದ್ದರೆ ಆ ವ್ಯಕ್ತಿಯು ಹೆಚ್ಚಿನ ಹಠಮಾರಿ ಸ್ವಭಾವವನ್ನು ಹೊಂದಿರಬಹುದು. ಹೀಗೆ ಕುಜನ ಶುಭ ಮತ್ತು ಅಶುಭ ಫಲಗಳನ್ನು ನೋಡಬಹುದು. ಮಂಗಳನ ವಿವಿಧ ಹೆಸರುಗಳನ್ನು ಈ ರೀತಿ ಬಣ್ಣಿಸುತ್ತಾರೆ: ಅಂಗಾರಕ, ಲೋಹಿತಾಂಗ, ಕೆಂಪು ಗ್ರಹ, ಕ್ರೂರ ಗ್ರಹ, ಬಿಸಿಗ್ರಹ, ಕುಜಗ್ರಹ ಹೀಗೆ ಹಲವಾರು ಹೆಸರುಗಳಿಂದ ಗುರುತಿಸುತ್ತಾರೆ. ಇನ್ನು ಜ್ಯೋತಿಷದ ಪ್ರಕಾರ ಕುಜನು ಒಂದು ರಾಶಿಯಲ್ಲಿ ಸುಮಾರು ಒಂದೂವರೆ ತಿಂಗಳು ಅಥವಾ ಐವತ್ತು ದಿನ ಸಂಚಾರ ಮಾಡುತ್ತಾನೆ. ಮಿತ್ರಗ್ರಹಗಳು ಸೂರ್ಯ, ಚಂದ್ರ, ಗುರು. ಶತ್ರುಗ್ರಹ ಬುಧ. ಸಮಗ್ರಹಗಳು ಶುಕ್ರ ಹಾಗೂ ಶನಿ. ಧಾನ್ಯ ತೊಗರಿಕಾಳು. ಪ್ರತಿನಿಧಿಸುವ ವಾರ ಮಂಗಳವಾರ. ಸ್ವಂತ ಮನೆ ಮೇಷ ಹಾಗೂ ವೃಶ್ಚಿಕ.
ದಿಕ್ಕು ದಕ್ಷಿಣ, ವಾಹನ ಟಗರು, ಬಣ್ಣ ಕೆಂಪು, ತಾಯಿ ಭೂದೇವಿ, ತಂದೆ ಶಿವ. ಇನ್ನು ಕುಜ ಅಥವಾ ಮಂಗಳನಿಗೆ ಸಂಬಂಧಿಸಿದ ದೇವಾಲಯವನ್ನು ನೋಡುವುದಾದರೆ ಮೊದಲನೆಯದಾಗಿ ಮಧ್ಯಪ್ರದೇಶದ ಮಂಗಳನಾಥ ಮಂದಿರ, ಉಜ್ಜಯಿನಿ. ಈ ದೇವಾಲಯವು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಉಜ್ಜಯಿನಿಯ ಮಹಾಕಾಲೇಶ್ವರ ದೇವಾಲಯದಿಂದ ನಾಲ್ಕೂವರೆ ಕಿಲೋಮೀಟರ್ ಸಮೀಪದಲ್ಲಿದೆ. ಈ ಸ್ಥಳದಲ್ಲಿ ಕುಜನ ಜನನವಾಯಿತು ಎಂದು ಹೇಳುತ್ತಾರೆ ಅಥವಾ ಮಂಗಳ ಗ್ರಹ ಹುಟ್ಟಿದ್ದು ಈ ಸ್ಥಳದಲ್ಲೇ ಎಂದು ಹೇಳುತ್ತಾರೆ. ಒಂದು ದಂತಕಥೆಯ ಪ್ರಕಾರ ಅಧರ್ಮ ಪಾಲನೆ ಮಾಡುತ್ತಿದ್ದ ರಾಕ್ಷಸರ ಸಂಹಾರ ಮಾಡಿ ಶಿವನು ರುದ್ರ ತಾಂಡವ ಆಡುವಾಗ ಶಿವನ ಹಣೆಯ ಮೇಲಿನ ಬಿಸಿ ಬೆವರಿನ ಹನಿಯು ಎದುರಲ್ಲಿ ಕುಳಿತಿದ್ದ ಪಾರ್ವತಿ ದೇವಿಯ ಉದರವನ್ನು ಸೋಕಿ ಅದರಿಂದ ಒಂದು ಶಕ್ತಿಪುಂಜವು ಉದಯಿಸುತ್ತದೆ. ಆ ಶಕ್ತಿಪುಂಜದ ತಾಪವನ್ನು ಪಾರ್ವತಿ ದೇವಿಯು ತಾಳಲಾರದೆ ಭೂಮಿಯ ಕಡೆ ತಿರುಗಿಸುತ್ತಾಳೆ. ಆಗ ಆ ಶಕ್ತಿಪುಂಜವು ಭೂದೇವಿಯ ಸ್ಪರ್ಶವನ್ನು ಮಾಡಿ ಭೂದೇವಿಯ ಮಗನಾಗಿ ಮಂಗಳ ಅಥವಾ ಕುಜನ ಜನನವಾಯಿತು ಎಂದು ಹೇಳುತ್ತಾರೆ. ಮಂಗಳನು ಶಿವಾಂಶ ಸಂಭೂತನಾದ್ದರಿಂದ ಕುಜನು ಜನಿಸಿದ ಈ ಸ್ಥಳವನ್ನು ಭಗವಾನ್ ಮಹಾಕಾಲ್ ಎಂದು ಕರೆಯುತ್ತಾರೆ. ಆದ್ದರಿಂದ ಇಲ್ಲಿ ಅಂಗಾರಕ ಅಥವಾ ಕುಜನನ್ನು ಶಿವನ ರೂಪದಲ್ಲಿ ಪೂಜಿಸುತ್ತಾರೆ. ಇನ್ನು ಈ ಸ್ಥಳದಲ್ಲಿ ಮುಖ್ಯವಾಗಿ ಕುಜದೋಷ ಅಥವಾ ಮಂಗಳ ದೋಷ ಪರಿಹಾರವನ್ನು ಮಾಡಲಾಗುತ್ತದೆ. ಮಂಗಳನ ಈ ದೇವಾಲಯಕ್ಕೆ ಬಹಳ ಹಿಂದಿನ ಪುರಾತನ ಇತಿಹಾಸವಿದ್ದು ಇದರ ಬಗ್ಗೆ ಮತ್ಸ್ಯ ಪುರಾಣದಲ್ಲಿ ಉಲ್ಲೇಖವಿದೆ. ಹಾಗೂ ಈ ದೇವಾಲಯವನ್ನು ಸಿಂಧಿಯ ರಾಜಮನೆತನದವರು ಮರು ನಿರ್ಮಾಣ ಮಾಡಿದರು ಎಂದು ಉಲ್ಲೇಖಿಸುತ್ತಾರೆ. ಹಾಗೂ ವೈಜ್ಞಾನಿಕವಾಗಿಯೂ ಕೂಡ ಈ ಸ್ಥಳದಲ್ಲಿ ಖಗೋಳಶಾಸ್ತ್ರಜ್ಞರು ಈಗಲೂ ಕೂಡ ಅಧ್ಯಯನಕ್ಕೆ ಬರುತ್ತಾರೆ. ಏಕೆಂದರೆ ಈ ಸ್ಥಳದಿಂದ ಮಂಗಳ ಗ್ರಹ ಸಮೀಪದಲ್ಲಿ ಕಾಣುತ್ತದೆ. ಹಾಗೂ ಇದಲ್ಲದೆ ಖಗೋಳದ ಕರ್ಕಾಟಕ ಸಂಕ್ರಾಂತಿ ವೃತ್ತವು ಈ ದೇವಾಲಯಕ್ಕೆ ಸರಿಯಾಗಿ ಉದರ ಭಾಗದಲ್ಲಿ ಅಥವಾ ಮಧ್ಯಭಾಗದಲ್ಲಿ ಹಾದು ಹೋಗುತ್ತದೆ. ಈ ದೇವಾಲಯದಲ್ಲಿ ಒಟ್ಟು ಏಳು ಮುಖ್ಯ ಅರ್ಚಕರಿದ್ದು ವಿಶ್ವದಾದ್ಯಂತ ಈ ದೇವಾಲಯಕ್ಕೆ ಹೆಚ್ಚಿನ ಜನರು ಭೇಟಿ ನೀಡುವ ಕಾರಣ ಐವತ್ತಕ್ಕೂ ಹೆಚ್ಚಿನ ಹೆಚ್ಚುವರಿ ಪುರೋಹಿತರನ್ನು ದೋಷ ಪರಿಹಾರ ಮಾಡಲು ನೇಮಿಸಲಾಗಿದೆ. ಈ ಸ್ಥಳದಲ್ಲಿ ಮಂಗಳ ದೋಷ ಅಥವಾ ಕುಜ ದೋಷ ಪರಿಹಾರಕ್ಕಾಗಿ ಒಟ್ಟು ಸಾವಿರದ ನೂರು ರು ವೆಚ್ಚ ತಗುಲುತ್ತದೆ. ದೋಷ ಪರಿಹಾರಕ್ಕಾಗಿ ದೇವಾಲಯದ ಆವರಣದಲ್ಲೇ ಕುಜದೋಷ ಪರಿಹಾರಕ್ಕಾಗಿ ಪ್ರತ್ಯೇಕ ಸ್ಥಳವಿದ್ದು ಅಲ್ಲಿ ನೀವು ನೀಡಿದ ಹಣಕ್ಕೆ ಸಂಬಂಧಿಸಿದಂತೆ ಎಲ್ಲಾ ಸಾಮಗ್ರಿಗಳು ಪುರೋಹಿತರೇ ಸಿದ್ಧಪಡಿಸಿ ಪ್ರತ್ಯೇಕವಾಗಿ ಅವರ ಬಳಿಯಲ್ಲೇ ಕುಜ ಅಥವಾ ಮಂಗಳ ದೋಷ ನಿವಾರಣೆ ಮಾಡಿಸುತ್ತಾರೆ. ದೋಷ ನಿವಾರಣೆಗಾಗಿ ಮಂಗಳವಾರ ಸೂಕ್ತ ದಿನವಾಗಿರುತ್ತದೆ. ಈ ದೇವಾಲಯವನ್ನು ತಲುಪಲು ಬೆಂಗಳೂರಿನಿಂದ ನೇರವಾಗಿ ಉಜ್ಜಯಿನಿಗೆ ಕೆಲವು ರೈಲು ವ್ಯವಸ್ಥೆಗಳಿವೆ. ಹಾಗೂ ಬೆಂಗಳೂರಿನಿಂದ ಉಜ್ಜಯಿನಿ ಸಾವಿರದ ಮುನ್ನೂರ ತೊಂಬತ್ಮೂರು ಕಿಲೋಮೀಟರ್ ದೂರದಲ್ಲಿದ್ದು ಉಜ್ಜಯಿನಿಯಿಂದ ಮಂಗಳನಾಥ್ ಮಂದಿರಕ್ಕೆ ಆರೂವರೆ ಕಿಲೋಮೀಟರ್ ದೂರದಲ್ಲಿದೆ. ಎರಡನೆಯದಾಗಿ ಮಹಾರಾಷ್ಟ್ರದಲ್ಲಿನ ಅಮಲ್ನೇರ್ ಪ್ರಾಂತ್ಯದ ಮಂಗಳನಾಥ ದೇವಾಲಯ. ಈ ಸ್ಥಳದ ಬಗ್ಗೆ ಹೆಚ್ಚಿನ ಮಾಹಿತಿ ದೊರಕಲಿಲ್ಲ, ಏಕೆಂದರೆ ಹಿಂದೆ ಈ ದೇವಾಲಯವು ನಗರದ ತ್ಯಾಜ್ಯದಿಂದ ಸಂಪೂರ್ಣವಾಗಿ ಮುಚ್ಚಿ ಹೋಗಿರುತ್ತದೆ. ಹೀಗೆ ಒಂದು ದಿನ ಈ ತ್ಯಾಜ್ಯವನ್ನು ತೆರವು ಮಾಡುವ ಸಮಯದಲ್ಲಿ ದೇವಾಲಯವು ಕಾಣಿಸುತ್ತದೆ. ಆಗ ದೇವಾಲಯದ ಅವಶೇಷಗಳನ್ನು ಕಂಡು ಇದು ಬಹಳ ಪುರಾತನ ದೇವಾಲಯವೆಂದು ನಿರ್ಧರಿಸುತ್ತಾರೆ. ಹಾಗೂ ಈ ದೇವಾಲಯವನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮರುನಿರ್ಮಾಣ ಮಾಡುತ್ತಾರೆ. ಹೀಗೆ ಮರುನಿರ್ಮಾಣಗೊಂಡ ದೇವಾಲಯ ಸುಂದರವಾಗಿ ಅಚ್ಚುಕಟ್ಟಾಗಿದೆ. ಹಾಗೆಯೇ ಈ ದೇವಾಲಯದಲ್ಲಿಯೂ ಕೂಡ ಕುಜದೋಷ ಪರಿಹಾರವನ್ನು ಮಾಡುತ್ತಾರೆ. ಹಾಗೂ ಎಲ್ಲಾ ದೇವಾಲಯದ ಹಾಗೆ ಇಲ್ಲಿಯೂ ಕೂಡ ಕುಜನಿಗೆ ಅಥವಾ ಮಂಗಳನಿಗೆ ಪೂಜೆ ಸಲ್ಲಿಸುತ್ತಾರೆ. ಮಂಗಳ ಅಥವಾ ಕುಜದೋಷ ಪರಿಹಾರಕ್ಕಾಗಿ ಈ ದೇವಾಲಯಕ್ಕೆ ಭೇಟಿ ನೀಡಬಹುದು. ವಿಶೇಷ ಸೂಚನೆ: ಈ ದೇವಾಲಯಕ್ಕೆ ಭೇಟಿ ನೀಡುವವರು ಕಡ್ಡಾಯವಾಗಿ ಯಾರೇ ಆದರೂ ದೇಹ ಮುಚ್ಚುವಂತಹ ಬಟ್ಟೆಯನ್ನು ಧರಿಸಿ ದೇವಾಲಯಕ್ಕೆ ಭೇಟಿ ನೀಡಬೇಕಾಗುತ್ತದೆ. ಇದು ದೇವಾಲಯದ ಆಡಳಿತ ಮಂಡಳಿಯ ದಿಟ್ಟ ನಿರ್ಧಾರವಾಗಿದೆ. ಏಕೆಂದರೆ ಹಿಂದೂ ದೇವಾಲಯಗಳಲ್ಲಿ ಅಶ್ಲೀಲ ಬಟ್ಟೆಗಳನ್ನು ಧರಿಸುವುದರಿಂದ ಅದು ಪ್ರಚೋದನೆಗೆ ದಾರಿಯಾಗಬಹುದು ಎಂದು ತಿಳಿದು ಈ ಒಳ್ಳೆಯ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಈ ದೇವಾಲಯವನ್ನು ತಲುಪಲು ಯಶವಂತಪುರದಿಂದ ರೈಲು ವ್ಯವಸ್ಥೆ ಇದ್ದು, ಯಶವಂತಪುರದಿಂದ ಅಮಲ್ನೇರ್ ಜಂಕ್ಷನ್ಗೆ ಸಾವಿರದ ನೂರು ಕಿಲೋಮೀಟರ್ ದೂರದಲ್ಲಿದ್ದು, ಇಲ್ಲಿಂದ ದೇವಾಲಯವು ಮೂರು ಕಿಲೋಮೀಟರ್ ದೂರದಲ್ಲಿದೆ. ಮೂರನೆಯದಾಗಿ ವೈದೀಶ್ವರನ್ ಕೋಯಿಲ್, ತಮಿಳುನಾಡು. ಈ ದೇವಾಲಯವು ಹೆಸರನ್ನು ಸೂಚಿಸುವಂತೆ ಮನುಷ್ಯನ ರೋಗ ರುಜಿನಗಳನ್ನು ದೂರ ಮಾಡುವಂತಹ ಪವಾಡವನ್ನು ಹೊಂದಿದೆ. ಜೊತೆಗೆ ಕುಜದೋಷ ನಿವಾರಣೆಗೆ ಈ ಸ್ಥಳದಲ್ಲಿನ ಸಿದ್ಧಾಮೃತ ತೀರ್ಥದಲ್ಲಿ ಸ್ನಾನ ಮಾಡಿ ಕುಜದೋಷ ಪರಿಹಾರಕ್ಕೆ ತೆರಳಬಹುದು. ಹಾಗೂ ಈ ಸಿದ್ಧಾಮೃತ ತೀರ್ಥದಲ್ಲಿ ಹಿಂದೆ ರಾಮಲಕ್ಷ್ಮಣರು, ಜಟಾಯು, ಸುಬ್ರಹ್ಮಣ್ಯ ಸ್ವಾಮಿ ಹೀಗೆ ಹಲವು ದೇವತೆಗಳು ಈ ಸಿದ್ಧಾಮೃತ ತೀರ್ಥದಲ್ಲಿ ಸ್ನಾನ ಮಾಡಿ ವೈದೀಶ್ವರನ್ ಲಿಂಗಕ್ಕೆ ಪೂಜೆ ಸಲ್ಲಿಸಿದರು ಎಂದು ನಂಬಲಾಗಿದೆ. ಈ ಕುಂಡದ ನೀರು ಹಲವು ವೈದ್ಯಕೀಯ ಗುಣಗಳನ್ನು ಹೊಂದಿವೆ ಹಾಗೂ ಎಲ್ಲಾ ಬಗೆಯ ರೋಗಗಳು ನಿವಾರಣೆಯಾಗುತ್ತವೆ ಎಂದು ಹೇಳುತ್ತಾರೆ. ಹಾಗೂ ಈ ದೇವಾಲಯದ ಪ್ರಧಾನ ಲಿಂಗವು ವೈದೀಶ್ವರನೆಂದು ಪ್ರಸಿದ್ಧಿಯನ್ನು ಪಡೆದಿದೆ. ಹಾಗೂ ಮಂಗಳ ಅಥವಾ ಕುಜನು ಶಿವಾಂಶವಾದ್ದರಿಂದ ಶಿವನ ಗುಡಿಯ ಪಕ್ಕದಲ್ಲೇ ಮಂಗಳ ಅಥವಾ ಕುಜಗ್ರಹದ ಮೂರ್ತಿ ಇದ್ದು, ಇಲ್ಲಿ ಕುಜನ ದರ್ಶನ ಹಾಗೂ ಪೂಜೆಗೆ ಜನಸಾಮಾನ್ಯರು ಪಾತ್ರರಾಗಬಹುದು. ಹಾಗೂ ಈ ದೇವಾಲಯವು ಪುರಾತನ ದೇವಾಲಯವಾಗಿದ್ದು ಏಳನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳುತ್ತಾರೆ. ಈ ದೇವಾಲಯವನ್ನು ದ್ರಾವಿಡ ವಾಸ್ತುಶಿಲ್ಪದ ಆಧಾರದಲ್ಲಿ ನಿರ್ಮಿಸಲಾಗಿದೆ ಹಾಗೂ ದೇವಾಲಯವನ್ನು ನಾಡಿ ಜ್ಯೋತಿಷ್ಯದ ತೊಟ್ಟಿಲು ಎಂದು ಕೂಡ ಕರೆಯುತ್ತಾರೆ. ಈ ಸ್ಥಳದಲ್ಲಿ ಹಲವು ದಶಕಗಳ ಹಿಂದೆ ತಾಳೆಗರಿಗಳ ಮೇಲೆ ವೈದ್ಯಕೀಯ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಜ್ಞಾನ, ತಂತ್ರಜ್ಞಾನ ಹಾಗೂ ರಾಜಕೀಯ ಶಾಸ್ತ್ರ ಹೀಗೆ ಹಲವು ಮಹತ್ವದ ಅಂಶಗಳನ್ನು ತಾಳೆಗರಿಗಳ ಮೇಲೆ ಬರೆಯುತ್ತಿದ್ದರು. ಇದನ್ನು ಕಂಡು ಹಲವು ದಶಕಗಳ ಹಿಂದೆ ಭಾರತವನ್ನು ಆಳುತ್ತಿದ್ದ ಬ್ರಿಟಿಷರು ಆ ತಾಳೆಗರಿಯ ಮಹತ್ವವನ್ನು ಅರಿತು ಆ ತಾಳೆಗರಿಯ ವಿಚಾರವನ್ನು ಭಾರತೀಯ ಜನಸಾಮಾನ್ಯರು ತಿಳಿದರೆ ಭಾರತವನ್ನು ಆಳಲು ಅಸಾಧ್ಯವೆಂದು ತಿಳಿದು ಅವರ ಕೈಗೆ ಸಿಕ್ಕ ಸಿಕ್ಕ ತಾಳೆಗರಿಗಳನ್ನು ಸುಟ್ಟು ನಾಶ ಮಾಡುತ್ತಾರೆ ಹಾಗೂ ತಾಳೆಗರಿಗಳನ್ನು ನಾಶ ಮಾಡಲೆಂದೇ ತಂಡವನ್ನು ರಚಿಸುತ್ತಾರೆ. ಹೀಗೆ ಭಾರತದಲ್ಲಿ ಹಲವು ಮಹತ್ವಗಳಲ್ಲಿ ಒಂದಾದ ತಾಳೆಗರಿಗಳು ಕೂಡ ನಶಿಸುತ್ತವೆ. ಆದರೆ ಈ ದೇವಾಲಯದಲ್ಲಿ ಒಂದು ವಿಶೇಷವಿದೆ. ಅದೇನೆಂದರೆ ಭೂಮಿಯ ಮೇಲೆ ಯಾವುದೇ ಮನುಷ್ಯ ಜೀವಿಯ ಜೀವನದ ಕುರಿತು ಭೂತ, ವರ್ತಮಾನ, ವಾಸ್ತವವನ್ನು ತಿಳಿಸುವ ತಾಳೆಗರಿಯ ಭಂಡಾರವೇ ಇದೆ. ಇಲ್ಲಿ ನಿಮಗೊಂದು ಪ್ರಶ್ನೆ, ನಾವು ಈಗ ಬಳಸುತ್ತಿರುವ Aadhaar card, PAN card, ration card, passport ಹೀಗೆ ಹಲವು ವಿಚಾರವಾಗಿ ಬಳಸುತ್ತಿರುವ ಬಯೋಮೆಟ್ರಿಕ್ ಅಥವಾ ಬೆರಳು ಮುದ್ರಾ ತಂತ್ರಜ್ಞಾನವು ಬೆಳಕಿಗೆ ಬಂದು ಎಷ್ಟು ವರ್ಷಗಳಾಗಿವೆ? ಈ ಸ್ಥಳದಲ್ಲಿ ನಾಡಿ ಭವಿಷ್ಯವನ್ನು ಯಾರು ಬೇಕಾದರೂ ನೋಡಬಹುದು. ಅಂದರೆ ಯಾವುದೇ ರಾಜ್ಯದ, ಯಾವುದೇ ಭಾಷೆಯ, ಯಾವುದೇ ದೇಶದ ಹಾಗೂ ಯಾವುದೇ ವ್ಯಕ್ತಿಯ ಜೀವನದ ರಹಸ್ಯ ಈ ದೇವಾಲಯದ ತಾಳೆಗರಿಗಳಲ್ಲಿ ಮುಂಚಿತವಾಗಿ ಬರೆದಿವೆ. ಇಲ್ಲಿ ತಾಳೆಗರಿಯನ್ನು ನೋಡಲು ಇಚ್ಛಿಸುವವರು ತಮ್ಮ ಹೆಬ್ಬೆರಳಿನ ಮುದ್ರೆಯನ್ನು ಒಂದು ಕಾಗದದ ಮೇಲೆ ಮುದ್ರಿಸಿ ಕೊಡಬೇಕು. ನಂತರ ಆ ವ್ಯಕ್ತಿಗೆ ಸಂಬಂಧಿಸಿದ ತಾಳೆಗರಿಯನ್ನು ಹುಡುಕಿ ಆ ವ್ಯಕ್ತಿಯ ಜೀವನದ ಎಲ್ಲಾ ರಹಸ್ಯಗಳು ಹಾಗೂ ಪೂರ್ವದಲ್ಲಿ ನಡೆದ ಘಟನೆಗಳಿಂದ ಹಿಡಿದು ಆ ವ್ಯಕ್ತಿಯ ಜೀವನದ ಜೊತೆಗೆ ಅವನ ತಂದೆ ತಾಯಿ, ಬಂಧು ಬಳಗದ ಹೆಸರು ಹಾಗೂ ಅವನಿಗೆ ಸಂಬಂಧಿಸಿದ ಜೀವನದ ಎಲ್ಲಾ ಮಾಹಿತಿಯನ್ನು ಇಲ್ಲಿ ನೋಡಬಹುದು. ಈ ರೀತಿಯಾಗಿ ತಾಳೆಗರಿಗಳು ತಮ್ಮ ಜೀವನದ ರಹಸ್ಯವನ್ನು ನೀವು ಅವರಿಗೆ ಕೊಂಚವೂ ಹೇಳದಿದ್ದರೂ ಸಂಪೂರ್ಣವಾಗಿ ಅವರೇ ತಿಳಿಸುತ್ತಾರೆ. ಇನ್ನೂ ಹೇಳುವುದಾದರೆ, ನಿಮ್ಮ ಜೀವನದಲ್ಲಿ ನಡೆದ ಕೆಲವು ಘಟನೆಗಳು ನಿಮಗೆ ತಿಳಿಯದೆ ಮರೆಯಾಗಿದ್ದರೆ ಆ ತಾಳೆಗರಿಗಳೇ ತಿಳಿಸುತ್ತವೆ. ಹೀಗೆ ವೈದೀಶ್ವರನ್ ಕೋಯಿಲ್ ಕುಜದೋಷ ಪರಿಹಾರ ಹಾಗೂ ನಾಡಿ ಜ್ಯೋತಿಷಕ್ಕೆ ಹೆಸರುವಾಸಿಯಾಗಿದೆ. ಈ ದೇವಾಲಯವನ್ನು ತಲುಪಲು ಬೆಂಗಳೂರಿನಿಂದ ಕುಂಭಕೋಣಂ ಮಾರ್ಗವಾಗಿ ಹಲವು ರೈಲುಗಳು ದೊರೆಯುತ್ತವೆ. ಬೆಂಗಳೂರಿನಿಂದ ಕುಂಭಕೋಣಂ ಮುನ್ನೂರ ಎಂಬತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದ್ದು, ಅಲ್ಲಿಂದ ದೇವಾಲಯವು ಮೈಲಾಡತೊರೆ ಮಾರ್ಗವಾಗಿ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಮಂಗಳ ಅಥವಾ ಕುಜಗ್ರಹದ ಈ ವಿಚಾರವನ್ನು ಸಿಂಪಲ್ ಆಗಿ ತಿಳಿಸಿದ ಈ ನನ್ನ ಸಣ್ಣ ಪ್ರಯತ್ನ ತಮಗೆ ಇಷ್ಟ ಆಗಿದೆ ಎಂದು ತಿಳಿದು ಧನ್ಯವಾದವನ್ನು ಹೇಳಿ ಮುಗಿಸುತ್ತಿದ್ದೇನೆ.